ಇವತ್ತು ಒಂದು ಪ್ರಶ್ನೆ ತಪ್ಪಿದ್ರೆ ನಿಮ್ಮ ಸರ್ಕಾರಿ ಕೆಲಸದ ಕನಸು ತಪ್ಪಬಹುದು. K P S C, F D A, S D A, P S I ಪರೀಕ್ಷೆಗಳಲ್ಲಿ ನೂರು ಪರ್ಸೆಂಟ್ ಬರುವ ಕರ್ನಾಟಕ ಸರ್ಕಾರದ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಯೋಜನೆಗಳು ಕೊನೆಯವರೆಗೂ ನೋಡಿದರೆ ಕನಿಷ್ಠ ಐದು ಮಾರ್ಕ್ಸ್ ಆದರೂ ಬರುತ್ತದೆ. ಶಕ್ತಿ ಯೋಜನೆಯಲ್ಲಿ ಯಾರಿಗೆ ಉಚಿತ ಪ್ರಯಾಣ ಸೌಲಭ್ಯ ಇದೆ? ನಿಮ್ಮ ಆಪ್ಷನ್ಸ್: ಎ ಎಲ್ಲ ಪ್ರಯಾಣಿಕರು, ಬಿ ವಿದ್ಯಾರ್ಥಿಗಳು ಮಾತ್ರ, ಸಿ ಮಹಿಳೆಯರು, ಡಿ ಹಿರಿಯ ನಾಗರಿಕರು. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಿಳೆಯರು. ಈ ಯೋಜನೆ ಕರ್ನಾಟಕದ ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ನೀಡುತ್ತದೆ. ಶಕ್ತಿ ಯೋಜನೆ ಯಾವ ಸಾರಿಗೆ ಸಂಸ್ಥೆಗಳಿಗೆ ಅನ್ವಯಿಸುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕೆಎಸ್ಆರ್ಟಿಸಿ ಮಾತ್ರ, ಬಿ ಬಿಎಂಟಿಸಿ ಮಾತ್ರ, ಸಿ ಎಲ್ಲ ಸರ್ಕಾರಿ ಬಸ್ಗಳು, ಡಿ ಖಾಸಗಿ ಬಸ್ಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಸರ್ಕಾರಿ ಬಸ್ಗಳು. ಸರ್ಕಾರಿ ಬಸ್ಸುಗಳು ಅಂದರೆ K S R T C, B M T C, N W R T C, K K R T C ಎಲ್ಲಕ್ಕೂ ಅನ್ವಯ. ಯುವ ನಿಧಿ ಯೋಜನೆಯಲ್ಲಿ ಪದವೀಧರರಿಗೆ ಎಷ್ಟು ಹಣ ಸಿಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಎರಡು ಸಾವಿರ, ಬಿ ಎರಡು ಸಾವಿರದ ಐದುನೂರು, ಸಿ ಮೂರು ಸಾವಿರ, ಡಿ ಒಂದು ಸಾವಿರದ ಐದುನೂರು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಐದುನೂರು. ಪದವೀಧರರಿಗೆ ಎರಡು ಸಾವಿರದ ಐದುನೂರು ಹಾಗೂ ಡಿಪ್ಲೊಮಾದವರಿಗೆ ಒಂದು ಸಾವಿರದ ಐದುನೂರು ನೀಡಲಾಗುತ್ತದೆ. ಅನ್ನಭಾಗ್ಯ ಯೋಜನೆಯ ಮುಖ್ಯ ಲಾಭವೇನು? ನಿಮ್ಮ ಆಪ್ಷನ್ಸ್: ಎ ಉಚಿತ ಬಟ್ಟೆ, ಬಿ ಉಚಿತ ಅಕ್ಕಿ, ಸಿ ಉಚಿತ ಗ್ಯಾಸು, ಡಿ ಉಚಿತ ಮನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಉಚಿತ ಅಕ್ಕಿ. ಬಡ ಕುಟುಂಬಗಳಿಗೆ ಉಚಿತ ಅಥವಾ ಸಬ್ಸಿಡಿ ಅಕ್ಕಿ ಒದಗಿಸುತ್ತದೆ. ಅನ್ನಭಾಗ್ಯ ಯೋಜನೆ ಯಾರಿಗೆ ಅನ್ವಯಿಸುತ್ತದೆ? ನಿಮ್ಮ options: A A P L, B B P L, C ಸರ್ಕಾರಿ ನೌಕರರು, ಡಿ ಉದ್ಯಮಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಪಿಎಲ್. ಬಡತನ ರೇಖೆಗಿಂತ ಕೆಳಗಿನ ಕುಟುಂಬಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಗೃಹಜ್ಯೋತಿ ಯೋಜನೆ ಏನನ್ನು ನೀಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಉಚಿತ ನೀರು, ಬಿ ಉಚಿತ ಗ್ಯಾಸು, ಸಿ ಉಚಿತ ವಿದ್ಯುತ್, ಡಿ ಉಚಿತ ಮನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಉಚಿತ ವಿದ್ಯುತ್. ಎರಡು ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ಸೌಲಭ್ಯವಿದೆ. ಕರ್ನಾಟಕ ಸರ್ಕಾರದ ಈ ಯೋಜನೆಗಳನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಪಂಚಸೂತ್ರ, ಬಿ ಪಂಚ ಗ್ಯಾರಂಟಿ, ಸಿ ಜನಸೇವಾ ಯೋಜನೆ, ಡಿ ಅಭಿವೃದ್ಧಿ ಪ್ಯಾಕೇಜ್.
ಸರಿಯಾದ ಉತ್ತರ ಆಪ್ಷನ್ ಬಿ ಪಂಚ ಗ್ಯಾರಂಟಿ. ಕಾಂಗ್ರೆಸ್ ಸರ್ಕಾರದ ಪ್ರಮುಖ ಐದು ಗ್ಯಾರಂಟಿ ಯೋಜನೆಗಳು. ಪಂಚ ಗ್ಯಾರಂಟಿಯ ಭಾಗವಲ್ಲದ ಯೋಜನೆ ಯಾವುದು? ನಿಮ್ಮ options: A Gruhalakshmi, B Shakti, C Yuva Nidhi, D Kisan Nidhi. ಸರಿಯಾದ ಉತ್ತರ ಆಪ್ಷನ್ ಡಿ ಕಿಸಾನ್ ನಿಧಿ. ಕಿಸಾನ್ ನಿಧಿ ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಯುವ ನಿಧಿ ಯೋಜನೆ ಎಷ್ಟು ಅವಧಿಗೆ ಅನ್ವಯಿಸುತ್ತದೆ? ನಿಮ್ಮ ಆಪ್ಷನ್ಸ್: ಎ ಆರು ತಿಂಗಳು, ಬಿ ಒಂದು ವರ್ಷ, ಸಿ ಎರಡು ವರ್ಷ, ಡಿ ಶಾಶ್ವತ. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ವರ್ಷ. ಗರಿಷ್ಠ ಎರಡು ವರ್ಷಗಳವರೆಗೆ ಭತ್ಯೆ ಸಿಗುತ್ತದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರ ಖಾತೆಗೆ ಬರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಕುಟುಂಬದ ಪುರುಷ, ಬಿ ಬ್ಯಾಂಕ್ ಶಾಖೆ, ಸಿ ಮಹಿಳಾ ಮುಖ್ಯಸ್ಥೆ, ಡಿ ಪಂಚಾಯತ್. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಿಳಾ ಮುಖ್ಯಸ್ಥೆ. ಮಹಿಳಾ ಕುಟುಂಬದ ಮುಖ್ಯಸ್ಥೆಯ ಖಾತೆಗೆ ನೇರ ಡಿಬಿಟಿ ವರ್ಗಾವಣೆ ಆಗುತ್ತದೆ. ಶಕ್ತಿ ಯೋಜನೆಯ ಉಚಿತ ಪ್ರಯಾಣ ಯಾವ ವ್ಯಾಪ್ತಿಗೆ? ನಿಮ್ಮ ಆಪ್ಷನ್ಸ್: ಎ ರಾಜ್ಯದ ಒಳಗೆ, ಬಿ ರಾಷ್ಟ್ರಮಟ್ಟ, ಸಿ ಅಂತರರಾಜ್ಯ, ಡಿ ಗ್ರಾಮ ಮಟ್ಟ. ಸರಿಯಾದ ಉತ್ತರ ಆಪ್ಷನ್ ಎ ರಾಜ್ಯದ ಒಳಗೆ. ಕರ್ನಾಟಕ ರಾಜ್ಯದ ಒಳಗೆ ಮಾತ್ರ ಅವಕಾಶ. ಯುವ ನಿಧಿ ಯೋಜನೆಗೆ ಅರ್ಜಿ ಹೇಗೆ? ನಿಮ್ಮ ಆಪ್ಷನ್ಸ್: ಎ ಆಫ್ಲೈನ್, ಬಿ ತಾಲೂಕು ಕಚೇರಿ, ಸಿ ಆನ್ಲೈನ್, ಡಿ ಕಾಲೇಜು ಮೂಲಕ. ಸರಿಯಾದ ಉತ್ತರ ಆಪ್ಷನ್ ಸಿ ಆನ್ಲೈನ್. ಸೇವಾ ಸಿಂಧು ಪೋರ್ಟಲ್ ಮೂಲಕ ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಗೃಹಜ್ಯೋತಿ ಯೋಜನೆ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಸ್: ಎ ಆಹಾರ, ಬಿ ವಿದ್ಯುತ್, ಸಿ ಸಾರಿಗೆ, ಡಿ ಆರೋಗ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ವಿದ್ಯುತ್. ವಿದ್ಯುತ್ ಇಲಾಖೆ ಸಂಬಂಧಿತ ಯೋಜನೆಯಾಗಿದೆ. ಇಂದಿರಾ ಕ್ಯಾಂಟೀನ್ ಯೋಜನೆಯ ಮುಖ್ಯ ಉದ್ದೇಶವೇನು? ನಿಮ್ಮ ಆಪ್ಷನ್ಸ್: ಎ ಉದ್ಯೋಗ ಸೃಷ್ಟಿ, ಬಿ ಉಚಿತ ಶಿಕ್ಷಣ, ಸಿ ಅಗ್ಗದ ಆಹಾರ, ಡಿ ಉಚಿತ ವಸತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅಗ್ಗದ ಆಹಾರ. ನಗರ ಬಡವರಿಗೆ ಕಡಿಮೆ ದರದಲ್ಲಿ ಪೌಷ್ಟಿಕ ಆಹಾರ ಒದಗಿಸುವುದು ಈ ಯೋಜನೆಯ ಉದ್ದೇಶ.
ಸರಿಯಾದ ಉತ್ತರ ಆಪ್ಷನ್ ಸಿ ಅಗ್ಗದ ಆಹಾರ. ನಗರ ಬಡವರಿಗೆ ಕಡಿಮೆ ದರದಲ್ಲಿ ಪೌಷ್ಟಿಕ ಆಹಾರ ಒದಗಿಸುವುದು ಈ ಯೋಜನೆಯ ಉದ್ದೇಶ. ಕೃಷಿ ಭಾಗ್ಯ ಯೋಜನೆ ಯಾವ ವಲಯಕ್ಕೆ ಸಂಬಂಧಿಸಿದೆ? ನಿಮ್ಮ ಆಪ್ಷನ್ಸ್: ಎ ಕೈಗಾರಿಕೆ, ಬಿ ಶಿಕ್ಷಣ, ಸಿ ಕೃಷಿ, ಡಿ ಆರೋಗ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷಿ. ಮಳೆ ನೀರಿನ ಸಂಗ್ರಹಣೆ ಮೂಲಕ ರೈತರ ಆದಾಯ ಹೆಚ್ಚಿಸುವ ಯೋಜನೆ. ಆಶ್ರಯ ಯೋಜನೆ ಯಾವ ಉದ್ದೇಶಕ್ಕಾಗಿ? ನಿಮ್ಮ ಆಪ್ಷನ್ಸ್: ಎ ಉದ್ಯೋಗ, ಬಿ ಶಿಕ್ಷಣ, ಸಿ ಮನೆ ನಿರ್ಮಾಣ, ಡಿ ಆರೋಗ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ಮನೆ ನಿರ್ಮಾಣ. ಬಡವರಿಗೆ ಸ್ವಂತ ಮನೆ ಒದಗಿಸುವ ಗೃಹ ನಿರ್ಮಾಣ ಯೋಜನೆಯಾಗಿದೆ. ರೈತ ವಿದ್ಯಾನಿಧಿ ಯೋಜನೆ ಯಾವ ಉದ್ದೇಶಕ್ಕಾಗಿ? ನಿಮ್ಮ ಆಪ್ಷನ್ಸ್: ಎ ಉಚಿತ ಬಸ್ ಪಾಸ್, ಬಿ ಶಿಕ್ಷಣ ವೆಚ್ಚ, ಸಿ ಆರೋಗ್ಯ ವೆಚ್ಚ, ಡಿ ಮನೆ ನಿರ್ಮಾಣ. ಸರಿಯಾದ ಉತ್ತರ ಆಪ್ಷನ್ ಬಿ ಶಿಕ್ಷಣ ವೆಚ್ಚ. ರೈತರ ಮಕ್ಕಳ ಶಿಕ್ಷಣಕ್ಕೆ ಆರ್ಥಿಕ ನೆರವು ಒದಗಿಸುತ್ತದೆ. ಈ ಯೋಜನೆಗಳು ಯಾವ ಪರೀಕ್ಷೆಗೆ ಅತ್ಯಂತ ಮುಖ್ಯ? ನಿಮ್ಮ options: A U P S C, B S S C, C K P S C, F D A, S D A, D bank. ಸರಿಯಾದ ಉತ್ತರ option C K P S C, F D A, S D A. Karnataka ರಾಜ್ಯ ಮಟ್ಟದ ಎಲ್ಲ ಪರೀಕ್ಷೆಗಳಿಗೆ ಅತ್ಯಂತ ಪ್ರಮುಖವಾಗಿದೆ. ಆಶ್ರಯ ಯೋಜನೆ ಯಾವ ವರ್ಗದವರಿಗೆ ಹೆಚ್ಚು ಲಾಭ? ನಿಮ್ಮ options: A A P L, B B P L, C ಉದ್ಯಮಿಗಳು, ಡಿ ವಿದೇಶಿಗರು. ನಿಮ್ಮ ಸರಿಯಾದ ಉತ್ತರವನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಈ ಇಪ್ಪತ್ತರಲ್ಲಿ ನಿಮಗೆ ಎಷ್ಟು ಗೊತ್ತಿತ್ತು? ಕಮೆಂಟ್ನಲ್ಲಿ ಸಂಖ್ಯೆ ಬರೆಯಿರಿ. ಎಕ್ಸಾಮ್ ಜಿಕೆ ಬೇಕಾದರೆ ಲೈಕ್, ಶೇರ್ ಮಾಡದೆ ಬಿಡಬೇಡಿ. ಪ್ರತಿದಿನ K P S C, F D A G K ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ಪರ್ಧಿ ಈಗಾಗಲೇ ಓದುತ್ತಿದ್ದಾನೆ, ನೀವು ಮಾತ್ರ ಸ್ಕ್ರೋಲ್ ಮಾಡ್ತಿದ್ರಾ? ಜಿಕೆ ತರಂಗ ಜೊತೆ ದಿನಕ್ಕೆ ಹತ್ತು ನಿಮಿಷ, ಸರ್ಕಾರಿ ಕೆಲಸದ ಒಂದು ಹೆಜ್ಜೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಟಫ್ ಜಿಕೆ ಕ್ವಶನ್ಸ್ ಬರುತ್ತವೆ.